nidagundi ತಾಲೂಕಿನ ಅಂಗಡಗೇರಿ ಗ್ರಾಮದ ಪ್ರಾಥಮಿಕ ಕನ್ನಡ ಶಾಲೆಯ ಪ್ರಭಾರಿ ಮುಖ್ಯಗುರುಗಳಾದ ಕೃಷ್ಣಾ ಲಮಾಣಿ ಎಂಬುವರು ಐದು ವರ್ಷಗಳಾದರೂ ಶಾಲೆಯ ಎಸ್ಡಿಎಂಸಿ ರಚನೆ ಮಾಡಿಲ್ಲ ಮತ್ತು ಈ ಶಾಲೆಯಲ್ಲಿ ತೊಂಬತ್ತಕ್ಕೂ ಹೆಚ್ಚು ದಲಿತ ವಿದ್ಯಾರ್ಥಿಗಳು ಶಾಲೆಯಲ್ಲಿ ದಾಖಲೆ ಇರುತ್ತದೆ. ಯಾರಾದರೂ ಊರಿನ ಗ್ರಾಮಸ್ಥರು ಶಾಲೆಯ ಹತ್ತಿರ ಹೋಗಿ ಏನಾದರೂ ವಿಷಯವನ್ನು ಕೇಳಿದರೆ ಸುಳ್ಳು ಕೇಸು ಹಾಕಿಸಿ ಪೊಲೀಸ್ ಠಾಣೆಗೆ ಹೋಗಿ ಕೇಸ್ ಮಾಡುತ್ತಾನೆ. ಈ ಶಾಲೆಯಲ್ಲಿ ನೂರ ತೊಂಬತ್ತೇಳು ಮಕ್ಕಳು ಶಾಲೆಯಲ್ಲಿ ದಾಖಲಾತಿಯಲ್ಲಿರುತ್ತಾರೆ. ಆದರೆ ಶಾಲೆಗೆ ಬರುವ ಮಕ್ಕಳು ಕೇವಲ ಅರವತ್ತು ಎಪ್ಪತ್ತು ಮಕ್ಕಳು, ಇನ್ನುಳಿದ ಮಕ್ಕಳು ಖಾಸಗಿ ಶಾಲೆಗೆ ಹೋಗುತ್ತಾರೆ. ಇವರು ಬರದೇ ಹೋದ ಮಕ್ಕಳ ಸಂಖ್ಯೆ ಹಿಡಿದು ಪ್ರತಿದಿನ ತರಕಾರಿಗಳು, ಮೊಟ್ಟೆ ಇತ್ಯಾದಿ ತರಕಾರಿಗಳು ಲೆಕ್ಕ ತೋರಿಸುತ್ತಾನೆ. ಮತ್ತು ಈ ಶಾಲೆಗೆ ಮುಖೋಪಾಧ್ಯಾಯ ಹುದ್ದೆ ಖಾಲಿಯಿದ್ದು ಈ ಕೂಡಲೇ ಭರ್ತಿ ಮಾಡಬೇಕು ಮತ್ತು ಕೃಷ್ಣಾ ಲಮಾಣಿ ಶಿಕ್ಷಕ ಈ ಕೂಡಲೇ ಅವರನ್ನು ವರ್ಗಾವಣೆ ಮಾಡಬೇಕು. ಒಂದು ವೇಳೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ನಿರ್ಲಕ್ಷ್ಯ ಮಾಡಿದರೆ ಕಚೇರಿ ಮುಂಭಾಗದಲ್ಲಿ ವಿವಿಧ ದಲಿತ ಸಂಘಟನೆಗಳಿಂದ ಉಗ್ರ ಹೋರಾಟ ಮಾಡಲಾಗುತ್ತದೆ.